ಮುಂಬರುವ ನವೆಂಬರ್ 12ಕ್ಕೆ ಶತಮಾನೋತ್ಸವ ಆಚರಣೆ ಮಾಡಿಕೊಳ್ಳುವ ರಾಯಭಾಗ ತಾಲೂಕಿನ ಕಪ್ಪಲಗುದ್ದಿ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಅಡುಗೆ ಕೋಣೆಯನ್ನ ನಿರ್ಮಿಸುವುದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರ, ಅಭಿವೃದ್ಧಿ ಅಧಿಕಾರಿಗಳ ಹಾಗೂ ತಾಲೂಕು ಹಂತದ ಬಿಸಿಯೂಟ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ.
ಕೆಲಸ ಮಾಡಿರಿ.
ಮೂಲ್ಯಾನ್ ಗಾಡಿ ಹಿಡ್ಕೊರಿ ಸರ್.
ಹ್ಞೂ ರೀ.
ಇನ್ನೊಂದು ಈಟ್ ಎಬ್ಸ್ರಿ ಗಾಡಿ ಫೋಟೋ ಗಾಡಿ ಕಾಣೋ ಹಾಂ ಒಡಕ್ ಇನ್ನೊಂದು ಇಟ್ಟು.
ಹೌದು, 262 ಮಕ್ಕಳ ಸಂಖ್ಯೆಯನ್ನು ಹೊಂದಿರುವ ಕಪ್ಪಲಗುದ್ದಿ ಸರ್ಕಾರಿ ಮಾದರಿ ಶಾಲೆಯಲ್ಲಿ 1ರಿಂದ 8ನೇ ತರಗತಿಗಳು ನಡೆಯುತ್ತಿವೆ. ಶಿಥಿಲಗೊಂಡಿರುವ ಅಡುಗೆ ಕೋಣೆ, ಆಗಲೋ ಈಗಲೋ ಬೀಳುವ ಹಂತದಲ್ಲಿರುವ ಹಳೆಯ ಬಿಸಿಯೂಟ ಕಟ್ಟಡಕ್ಕೆ ಹೆದರಿ ಬಯಲಲ್ಲೇ ಅಡುಗೆ ತಯಾರಿ ಮಾಡುತ್ತಿರುವ ಸಿಬ್ಬಂದಿಗಳು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬಿಸಿಯೂಟ ಕೇಂದ್ರ ಹಾಗೂ ಭೋಜನಾಲಯ ಕಟ್ಟಡವನ್ನ ನಿರ್ಮಿಸಿಕೊಡುತ್ತೇವೆ ಎಂದು ಹಾರಿಕೆ ಉತ್ತರ ಕೊಡುವ ಅಧಿಕಾರಿಗಳು ಇತ್ತ ತಿರುಗಿ ನೋಡದಿರುವುದೇ ವಿಪರ್ಯಾಸವಾಗಿದೆ.
ಅಂದ್ರಿ.
ಸರಿ, ನಮಸ್ಕಾರ ಸರ್.
ಹಾಂ ರೀ.
ಸರಿ, ನಮ್ಮ ಅಡಿಗೆ ಕೇಂದ್ರ ಅಡಿಗೆ ಕೋಲೆನ ಇಲ್ರಿ ಸರ್.
ಹ್ಞೂ.
ನಾವು ಮುಖ್ಯ ಅಡ್ಗೆಯವ್ರು ಸರ್.
ಹ್ಞೂ.
ಅದಕ್ಕೆ ನಮ್ಮ ಅಡಿಗೆ ಕೋಲೆ ಇಲ್ರಿ ಸರಿ. ನಾವು ಸರ್ವ ಪಂಚಾಯತಿಗೂ ಭಾಳ ತಿಳಿಸಿದಾರೆ ಸರ್.
ಹ್ಞೂ.
ಅದಕ್ಕಾಗಿ ಭಾಳ ಪಂಚಾಯತಿಯವ್ರು ಬರ್ತಾರೆ ಸರಿ. ಮಳೆಗಾಲದಾಗ ಆದ್ರೂ ಸರಿ, ನಾವೆಲ್ಲ ಹಸಿ ಹಸಿ ಒಳಗನ ತೋದು ಎಲ್ಲ ಫೋಟೋದು ಎಲ್ಲ ಮಾಡಿದೀವ್ರಿ ಸರ್.
ಹ್ಞೂ.
ಈಗಾಗಲೇ ಫೋಟೋ ಹೊಡ್ಕೊಂಡು ಹೋಗ್ತಾರೆ ಸರಿ, ಮತ್ತೆ ಗಪ್ಪ ಇರ್ತಾರೆ. ಫೋಟೋ ಹೊಡ್ಕೊಂಡು ಹೋಗೋದು, ಗಪ್ಪ ಇರೋದು ಸರಿ.
ಹ್ಞೂ.
ನಾವು ಸರ್ ಹೋಗಿ ಹೇಳಿ ನಮಗೂ ಬೇಜಾರಾಗೈತ್ರಿ ಸರಿ. ಬ್ಯಾಡ ಬ್ಯಾಡ ಗಪ್ಪ ಅಂತೇಳಿ ನಾವು ಒಳಗೆ ನಾವು ಬಡತನ ಜಲಮದಿಂದ ಬಂದು ನಾವು ಕೆಲಸ ಮಾಡ್ತೀವಿ ಸರಿ. ಅಡಿಗೆ ಕೋಲದು ಬಿದ್ರೆ ನಮ್ಗೆ ತ್ರಾಸ ಇಲ್ರಿ ಸರಿ.
ಹ್ಞೂ. ಹ್ಞೂ.
ಹಾಂ, ತ್ರಾಸ ಇಲ್ರಿ.
ಕಟ್ಟಡ ಹಳೇದೈತೆ ರೀ.
ಈಗ ಹಳಿ ಕಟ್ಟಡ ಐತ್ರಿ ಸರಿ. ನಾವು ಬಿದ್ರೆ ನಮ್ಗೆ ಭಯ ಐತ್ರಿ ಸರ್. ಈಗ ಅದ್ರ ಸಂಬಂಧ ಅದಕ್ಕೋಸ್ಕರ ಎಲ್ಲ ಇಲ್ಲಿ ಹೊರಗೆ ಮಾಡತ್ತೀವ್ರಿ ಸರ್.
ಹ್ಞೂ. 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 ಎಷ್ಟು ದಿನದ ಹೊರಗಡೆ ಮಾಡ್ತೀರಿ ನೀವು ಅಡುಗೆ ಇಲ್ಲಿ ಅಂತ?
ಸರ್, ಈಗ ಏನು ಮಳೆಗಾಲ ಬಂದೈತ್ರಲ್ಲ ಸರಿ, ಮಳೆಗಾಲದಿಂದನ ಸರಿ ಒಟ್ಟು ಮಾಡಾಕತ್ತೀವ್ರಿ ಸರಿ.
ಹ್ಞೂ. ಹ್ಞೂ. ಇಲ್ಲಿ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರದು ಬಂದಾಗ ಏನೇನು ಹೇಳ್ತಾರೆ ಇಲ್ಲಿ ಬಂದ್ರೆ ನಿಮ್ಗೆ?
ಸರಿ, ಮಾಡ್ತೇವೆ ಅಂತಾರೆ ಸರಿ.
ಹ್ಞೂ.
ನಾವ ಹೇಳಿ.
ಕಪ್ಪಲಗುದ್ದಿ ಗ್ರಾಮದಲ್ಲಿ 12-11-1925ರಲ್ಲಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯು ಸ್ಥಾಪನೆಯಾಯಿತು. ಬರುವ ನವೆಂಬರ್ ತಿಂಗಳಲ್ಲಿ ಶತಮಾನೋತ್ಸವ ಆಚರಿಸಿಕೊಳ್ಳುವ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಅಡುಗೆ ಕೋಣೆಯೇ ಇಲ್ಲದೆ ಬಿಸಿಯೂಟ ಬಯಲಿನಲ್ಲಿಯೇ ಗ್ಯಾಸ್ ಬಳಸಿಕೊಂಡು ಹೊರಗಡೆಯೇ ತಯಾರಿಸುವುದನ್ನು ನೋಡಿದರೆ ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯು ಹಾಗೂ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ದಿವ್ಯ ನಿರ್ಲಕ್ಷ್ಯವು ಎದ್ದು ಕಾಣುತ್ತಿದೆ.
ನಮ್ಮದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕಪ್ಪಲಗುದ್ದಿ ಸರ. ನಾವು ಬಿಸಿಯೂಟ ಕೇಂದ್ರ ಭಾಳ ದಿವಸ ಆತ್ರಿ, ಇದು ಒಂದು ವಿನಾಶದ ಹಂತದಲ್ಲಿ ಇರೋದ್ರಿಂದ ಆಗಿನ ಹಂತದಲ್ಲಿ ಗ್ರಾಮ ಪಂಚಾಯತಿ 50,000 ಅನುದಾನದಲ್ಲಿ ಕಟ್ಟಿದ್ದಿದ್ದು.
ಅದು ಡೆಮಾಲಿಷ್ ಆಗಿದೆ, ಈಗಾಗಲೇ ಡೆಮಾಲಿಷಿಗೆ ಅನುಮತಿ ಸಿಕ್ಕಿದೆ. ಆದರೆ ಹೊಸದಾಗಿ ಬಿಸಿಯೂಟ ಕೇಂದ್ರ ನಿರ್ಮಾಣ ಇನ್ನೂ ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿ PDO ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಅಥವಾ ತಾಲೂಕ್ ಪಂಚಾಯತಿನ ಆಗಿನ ಅಕ್ಷರದಾಸೋಹ ಕಾರ್ಯಕ್ರಮದ ಅಧಿಕಾರಿಗಳು ಅವ್ರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೆವು.
ಹ್ಞೂ.
ಈವರೆಗೂ ಯಾರೂ ಅದನ್ನು ಅವ್ರ ಕಡೆ ಗಮನ ಇಲ್ಲ. ಮತ್ತು ಭೋಜನಾಲಯನೂ ಮಂಜೂರಾಗಿತ್ತು ನಮ್ಮ ಶಾಲೆಗೆ, ಭೋಜನಾಲಯನೂ ಆಗಲಿಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಅವೆಲ್ಲ.
ಸರ್, ಈಗ ತಮ್ಮ ತಮ್ಮ ಶಾಲೆಯಲ್ಲಿ ಮಕ್ಕಳ.
ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಸಚಿವರುಗಳು ಕೂಡಲೇ ಎಚ್ಚೆತ್ತುಕೊಂಡು ಅಡಿಗೆ ಕೋಣೆ ನಿರ್ಮಿಸುತ್ತಾರೆಯೇ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಅಲ್ಲದೆ ಕಾಲಾಯ ತಸ್ಮೈ ನಮಃ ಎನ್ನುವಂತೆ ಕಾಲವೇ ಅವರಿಗೆ ಉತ್ತರಿಸುತ್ತದೆ ಎಂಬುದು ಗ್ರಾಮಸ್ಥರ ಮಾತಾಗಿದೆ. Ramesh Kamble, 9 Live News, Raybag.